Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಆದಿಕಾಂಡ 18ನೇ ಅಧ್ಯಾಯ 25ನೇ ವಚನದಲ್ಲಿ, ಸರ್ವಲೋಕಕ್ಕೆ ನ್ಯಾಯ ತೀರಿಸುವವನು ನ್ಯಾಯವನ್ನೇ ನಡೆಸುವವನಲ್ಲವೇ? ಆಮೆನ್. ಹೌದು ಪ್ರಿಯ ದೇವಜನರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ಇಂದು ನೀತಿ ನ್ಯಾಯಗಳು ಇಲ್ಲವಾಗಿವೆ. ಅಂಗಡಿ ಬೀದಿಗಳಲ್ಲಿ ತರಕಾರಿಗಳನ್ನು ಕೊಂಡುಕೊಳ್ಳುವಂತೆ ನ್ಯಾಯಾಲಯಗಳನ್ನು, ನ್ಯಾಯಾಧಿಪತಿಗಳನ್ನು ಕ್ರಯ ಕೊಟ್ಟು ಕೊಂಡುಕೊಳ್ಳಬಹುದು ಎಂದು ರಾಜಕೀಯ ವ್ಯಕ್ತಿಗಳು, ಶ್ರೀಮಂತರು ಎಣಿಸಿದ್ದಾರೆ. ಇದನ್ನು ನೀವು ನಂಬದೇ ಹೋದರೂ ಇದು ಸತ್ಯವಾಗಿದೆ. ಏಕೆಂದರೆ ನಮ್ಮ ಕನ್ನಡದ ಹೆಣ್ಣು ಮಗುವಾದ ಸೌಜನ್ಯಳ ವಿಷಯದಲ್ಲಿ ಇದಾಗಿದೆ. ಆ ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ಮಾಡಿದ್ದರಿಂದ ಆಕೆಯು ಎಷ್ಟೋ ನೋವನ್ನು ಅನುಭವಿಸಿ ಮರಣ ಹೊಂದಿದಳು. ಆದರೆ ಕೆಲವು ಕಿಡಿಗೇಡಿಗಳು ಆ ಮರಣವನ್ನು ಅದು ಪವಿತ್ರವಾದ ಮರಣವು ಎಂದು ಎಣಿಸಿದರು. ಅದಾದ್ದರಿಂದ ಪ್ರಿಯ ಸಹೋದರರೇ, ಸೌಜನ್ಯಳನ್ನು ಕೊಂದವರು ಯಾರು ಅಂತ ಗೊತ್ತಿದ್ದರೂ ನಮ್ಮ ಕರ್ನಾಟಕದ ಕಾನೂನು ಸೌಜನ್ಯಳ ವಿಷಯದಲ್ಲಿ 14 ವರ್ಷದಿಂದ ನ್ಯಾಯ ತೀರಿಸುವುದರಲ್ಲಿ ವಿಫಲವಾಗಿದೆ. ಹೀಗಿರುವುದರಿಂದ ಪ್ರಿಯ ಸಹೋದರರೇ, ಸರ್ವಲೋಕಕ್ಕೆ ನ್ಯಾಯ ತೀರಿಸುವವನು ನ್ಯಾಯವನ್ನೇ ನಡೆಸುವವನಲ್ಲವೇ? ಆತನ ಕಣ್ಣನ್ನು ಯಾರೂ ಮುಚ್ಚಲಾರರು. ಪರಲೋಕದ ನ್ಯಾಯಾಲಯದ ಮುಂದೆ ಯಾರು ತಪ್ಪಿಸಿಕೊಳ್ಳಲಾರರು. ಆಮೆನ್. ಹೀಗಿರುವುದರಿಂದ ಪ್ರಿಯ ದೇವಜನರೇ, ಯೋಬನು ಗ್ರಂಥ 37ನೇ ಅಧ್ಯಾಯ 23ನೇ ವಚನವನ್ನು ನಾವು ನೋಡುವುದಾದರೆ ಅಲ್ಲಿ ಯೋಬನು ಇಂತೆನ್ನುತ್ತಾನೆ, ಇಂಥ ಸರ್ವಶಕ್ತನನ್ನು ನಾವು ಕಂಡು ಹಿಡಿಯಲಾರೆವು. ಆತನ ಪರಾಕ್ರಮವು ಬಹಳ. ಆತನು ನ್ಯಾಯವನ್ನಾಗಲಿ ಪರಿಪೂರ್ಣ ಧರ್ಮವನ್ನಾಗಲಿ ಕುಂದಿಸುವುದಿಲ್ಲ. ಆದ ಕಾರಣ ಮನುಷ್ಯರು ಆತನಿಗೆ ಭಯಪಡುವರು. ಜ್ಞಾನಿಗಳೆಂದು ಎಣಿಸಿಕೊಳ್ಳುವವರನ್ನೇ ಆತನು ಲಕ್ಷಿಸುವುದೇ ಇಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ನಿಮಗೆ ಸಿಗಬೇಕಾದ ಸ್ವಂತ ಆಸ್ತಿ ಸಿಕ್ಕಲಿಲ್ಲವೋ? ನೀವು ಕೆಲಸ ಮಾಡುವುದರಲ್ಲಿ ನೀವು ಮುಂದುವರಿಯಲಾಗಲಿಲ್ಲವೇ?
ಹಾಗಾದರೆ ಕರ್ತನನ್ನು ಕರೆಯಿರಿ. ಕರ್ತನೇ, ನೀನು ನನಗಾಗಿ ಮಾರ್ಗ ತೋರಿಸುವವನು, ನೀನೇ ನನಗಾಗಿ ಯುದ್ಧ ಮಾಡುವವನು ಎಂದು ಹೇಳಿರಿ. ಆತನೇ ನಿಮ್ಮನ್ನು ವಿಚಾರಿಸಿ ಮೇಲಕ್ಕೆ ತರುವನು, ನಿಶ್ಚಯವಾಗಿ ನ್ಯಾಯ ಮಾಡುವವನೂ ಆಗಿದ್ದಾನೆ. ಆಮೆನ್. ಪ್ರಿಯ ಸಹೋದರರೇ, ಲೌಕಿಕರಿಂದ, ನ್ಯಾಯಾಧಿಪತಿಗಳಿಂದ ನಿಮಗೆ ನ್ಯಾಯ ತಪ್ಪುವಾಗ ಕರ್ತನ ಬಳಿ ನಿಮ್ಮ ಅಲುವಾಲುಗಳನ್ನು ತನ್ನಿರಿ. ನೋಡಿರಿ, ಯೆಶಾಯನ ಪ್ರವಾದನೆ ಗ್ರಂಥ 40ನೇ ಅಧ್ಯಾಯ 27ನೇ ವಚನದಲ್ಲಿ ಆತನೇ ಇಂತೆನ್ನುತ್ತಾನೆ, ಯಾಕೋಬೇ, ಇಸ್ರಾಯೇಲೇ, ನನ್ನ ಮಾರ್ಗವು ಯೆಹೋವನಿಗೆ ಮರೆಯಾಗಿದೆ, ನನಗೆ ಸಿಕ್ಕಬೇಕಾದ ನ್ಯಾಯವು ನನ್ನ ದೇವರ ಲಕ್ಷ್ಯಕ್ಕೆ ಬಿದ್ದಿಲ್ಲವಲ್ಲವೆಂದು ಏಕೆ ಅಂದುಕೊಳ್ಳುತ್ತಿ? ನೀನು ಗ್ರಹಿಸಲಿಲ್ಲವೋ, ಕೇಳಲಿಲ್ಲವೋ? ಯೆಹೋವನು ನಿರಂತರ ದೇವರು, ಭೂಮಿಯ ಕಟ್ಟಕಡೆಗಳನ್ನು ನಿರ್ಮಿಸಿದವನೂ ಆಗಿದ್ದಾನೆ. ಆತನು ದಣಿದು ಬಳಲುವುದಿಲ್ಲ, ಆತನ ವಿವೇಕವು ಪರಿಶೋಧನೆಗೆ ಅಗಮ್ಯ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ. ಆಮೆನ್. ಹೀಗಿರುವುದರಿಂದ ಪ್ರಿಯ ದೇವಜನರೇ, ದೇವರು ನಿಮ್ಮ ಎಲ್ಲಾ ನ್ಯಾಯಗಳನ್ನು ತೀರಿಸಿ ನಿಮ್ಮ ಹೆಜ್ಜೆಗಳನ್ನು ಕಾಯುವವನಾಗಿದ್ದಾನೆ. ಆಮೇನ್.
ಯೆಹೋವಯ ಯೆಹೋವ, ನಿನ್ನ ನಾಮವೇ ಶಕ್ತಿ. ಯೆಹೋವಯ. ಯೆಹೋವ.